ನಾವು ಪ್ರತಿದಿನ ಎಚ್ಚರಿಕೆಯಾದಾಗ ಮೊದಲನೇ ಏನು ಮಾಡುತ್ತೇವೆ? ಅವರವರು ಮೊಬೈಲ್ ನೋಡುತ್ತಾರೆ, ಕೆಲವರು ಮತ್ತೆ ಮಲಗುತ್ತಾರೆ. ಆದರೆ ಒಂದು ಕೇವಲ 2 ನಿಮಿಷದ ಅಭ್ಯಾಸ ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಬದಲಾಯಿಸಬಹುದು. ಇದು ಆಳವಾದ ಉಸಿರಾಟ. ಹೌದು, ಎಚ್ಚರಿಕೆಯಾದ ಕೂಡಲೇ ಮಲಗಿದ ಸ್ಥಿತಿಯಲ್ಲಿ ಕೇವಲ 10 ಬಾರಿ ದೀರ್ಘ ಉಸಿರಾಡಿದರೆ ಏನೆಲ್ಲ ಮಹತ್ತರ ಲಾಭಗಳಿವೆ ಎನ್ನುವುದನ್ನು ಇವತ್ತು ನಾವೆಲ್ಲ ತಿಳಿಯೋಣ. ಅಭ್ಯಾಸ ಹೇಗೆ ಮಾಡುವುದು? ಬೆಳಿಗ್ಗೆ ಎಚ್ಚರಿಕೆಯಾದ ಕೂಡಲೇ ಕಣ್ಣು ತೆಗೆಯದೆ ಮಲಗಿದ ಸ್ಥಿತಿಯಲ್ಲೇ ಇರಿ. ಮೂಗಿನ ಮೂಲಕ ಆಳವಾಗಿ ಉಸಿರೆಳೆಯಿರಿ. ನಿಧಾನವಾಗಿ ಉಸಿರನ್ನು ಬಿಡಿ. ಹೀಗೆ 10 ಸುತ್ತು ಮಾಡಿರಿ. ಸಾಧ್ಯವಾದರೆ ಮನಸ್ಸಿನಲ್ಲಿ ಸೋಹಂ ಅಥವಾ ಓಂ ಮಂತ್ರವನ್ನು ತುಟಿ ಆಡದೆ ಜಪಿಸಿ. ಉಸಿರಿನ ಮಧ್ಯೆ ಆಳವಾದ ಶಾಂತಿಯನ್ನು ಅನುಭವಿಸಿ. ಈಗ ದೀರ್ಘ ಉಸಿರಾಟದ 10 ಸುತ್ತುಗಳನ್ನು ಪೂರ್ಣಗೊಳಿಸಿದ್ದೀರಿ. ನಿಮ್ಮ ದೇಹ, ಮನಸ್ಸು, ಆತ್ಮ ಈಗ ಶುದ್ಧ, ಜಾಗೃತ, ಶಕ್ತಿಮಯವಾಗಿದೆ. ಇದೀಗ ಮೃದುವಾಗಿ ಕಣ್ಣುಗಳನ್ನು ತೆರೆದುಕೊಳ್ಳಿ. ಬೇಗನೆ ಎದ್ದು ನಿಲ್ಲಬೇಡಿ. ಕೆಲವು ಕ್ಷಣ ಆ ಶಾಂತಿಯನ್ನು ಅನುಭವಿಸಿ ಹಾಗೂ ನಿಮ್ಮ ದೈನಂದಿನ ಕೆಲಸಗಳನ್ನು ಚುರುಕಾಗಿ ಮಾಡಬಹುದು. ಆಧ್ಯಾತ್ಮಿಕ ಲಾಭಗಳು. ಈ ಒಂದು ಚಿಕ್ಕ ಅಭ್ಯಾಸ ನಿಮ್ಮ ಆತ್ಮಸಾಧನೆಗೆ ಬೃಹತ್ ದಾರಿಯಾಗಬಹುದು. ಚಕ್ರಗಳ ಶುದ್ಧೀಕರಣ. ಆಳವಾದ ಉಸಿರಾಟ ಪ್ರಾಣಶಕ್ತಿಯನ್ನು ಕ್ರಮವಾಗಿ ಚಕ್ರಗಳ ಮೂಲಕ ಸಾಗಿಸುತ್ತದೆ. ಧ್ಯಾನಕ್ಕೆ ಸುಲಭ ಪ್ರವೇಶ. ಇದೊಂದು ನೈಸರ್ಗಿಕ ಧ್ಯಾನದ ಅಧ್ಯಾಯ. ಈ ಉಸಿರಾಟದ ನಂತರ ಕೂರಿದರೆ ಮನಸ್ಸು ಚಲನೆಯಿಲ್ಲದೆ ಇರುತ್ತದೆ. ಆತ್ಮಸಾಕ್ಷಾತ್ಕಾರದ ದಾರಿ. ಪ್ರತಿ ಉಸಿರು ಒಂದು ನಾದ, ಸೋಹಂ. ಇದೇನು ಅಂತರ್ಮುಖಿಯಾಗುವ ಪ್ರಾರಂಭ. ದಿನದ ಆರಂಭದಲ್ಲೇ ಉಸಿರಾಟ ಮಾಡಿದರೆ ನಮ್ಮ ಮನಸ್ಸು ಒಂದು ಸಮತೋಲನಕ್ಕೆ ಬರುವುದು. ಆಲಸ್ಯ ಮತ್ತು ಜಡತೆ ದೂರವಾಗುತ್ತೆ. ನಿದ್ರೆಯಿಂದ ಎಚ್ಚರಿಕೆಯಾದಾಗ ಮನಸ್ಸು ಇನ್ನೂ ಸೋಮಾರಿತನದಲ್ಲಿ ಇರುತ್ತದೆ. ಈ ಉಸಿರಾಟ ಅದನ್ನು ಮುರಿದಿಡುತ್ತದೆ. ಮನಃಶಾಂತಿ ಮತ್ತು ಏಕಾಗ್ರತೆ. ಉಸಿರಿನ ಮೇಲೆ ಗಮನ ನೀಡಿದರೆ ಚಿಂತೆಗಳು ತಗ್ಗುತ್ತವೆ, ಮನಸ್ಸು ನೆಲೆಗಟ್ಟುತ್ತದೆ. ಇದರ ಪರಿಣಾಮವಾಗಿ ಇಡೀ ದಿನ ಶಕ್ತಿ ಮತ್ತು ಸ್ಪಷ್ಟತೆಯೊಂದಿಗೆ ಸಾಗುತ್ತದೆ. ಈ 10 ಉಸಿರಾಟ ದೇಹದೊಳಗಿನ ಶುದ್ಧೀಕರಣ ಪ್ರಕ್ರಿಯೆ ಪ್ರಾರಂಭ ಮಾಡುತ್ತದೆ. ಆಕ್ಸಿಜನ್ ಹೆಚ್ಚಾಗಿ ರಕ್ತ ಶುದ್ಧವಾಗುತ್ತದೆ. ಬೆಳಿಗ್ಗೆ ಈ ಉಸಿರಾಟ ದೇಹದ ಪ್ರತಿಯೊಂದು ಕೋಶಕ್ಕೂ ಶುದ್ಧ ಜೀವಶಕ್ತಿ ಒದಗಿಸುತ್ತದೆ. ಹೃದಯದ ಚಟುವಟಿಕೆ ಸುಧಾರಣೆ. ಮನಸ್ಸು ಶಾಂತವಾಗುವುದರಿಂದ ಹೃದಯದ ಬಡಿತ ಸಹ ಸರಿಯಾಗುತ್ತದೆ. ಇಮ್ಯೂನ್ ಸಿಸ್ಟಮ್ ಬಲವಾಗುತ್ತದೆ. ಜೀರ್ಣಾಂಗಗಳು, ಉಸಿರಾಟಾಂಗಗಳು ಎಲ್ಲವೂ ಸಕ್ರಿಯಗೊಳ್ಳುತ್ತವೆ.
ಈ ಒಂದು ಸರಳ ಅಭ್ಯಾಸದಿಂದ ನಾನು ಅನುಭವಿಸಿದ್ದೆ ಶಾಂತಿ, ಶಕ್ತಿ, ಪ್ರಜ್ಞೆ. ಇದು ನಿಮ್ಮದು ಆಗಬಹುದು. ಇದು ಕೇವಲ ಉಸಿರಾಟವಲ್ಲ, ಇದು ಪ್ರಾಣಾಯಾಮದ ಮೊದಲ ಹೆಜ್ಜೆ. ಇದು ಆತ್ಮಸಾಧನೆಯ ಬೆಳಗು. ನೀವು ಈ ಅಭ್ಯಾಸವನ್ನು ಮಾಡುತ್ತಿದ್ದರೆ ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಸಂಬಂಧಿಸಿದ ವಿಷಯಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.